Hello everyone, welcome to our channel. ಇವತ್ತಿನ ವಿಡಿಯೋದಲ್ಲಿ ನಾನು ಬ್ಲೌಸ್ ಆಲ್ಟ್ರೇಷನ್ನ ಯಾವ ರೀತಿ ಮಾಡಬೇಕಂತ ತೋರಿಸ್ಕೊಡ್ತಾ ಇದ್ದೀನಿ. ಅಂದರೆ ಇವಾಗ ನಮಗೆ ಆಲ್ರೆಡಿ ನಾವು ಬ್ಲೌಸ್ನ ಸ್ಟಿಚ್ ಮಾಡಿರ್ತೀವಿ, ಆದರೆ ಸ್ಟಿಚ್ ಮಾಡಿರೋ ಬ್ಲೌಸಲ್ಲಿ ಈ ಕಪ್ ಸೈಜು ತುಂಬ ಚಿಕ್ಕದಾಗಿ ಬಂದ್ಬಿಟ್ಟಿರುತ್ತೆ ಮತ್ತು ಅದು ಬ್ಲೌಸ್ ಅವ್ರು ವೇರ್ ಮಾಡಿದಾಗ ತುಂಬ ಟೈಟ್ ಆಗ್ತಾ ಇರುತ್ತೆ. ಸೊ ಆ ಥರ ಸ್ಟಿಚ್ ಮಾಡಿಬಿಟ್ಟಿದ್ರೆ ಬ್ಲೌಸ್ನ ನಾವು ಇದನ್ನು ಬಿಚ್ಚಿ ಯಾವ ರೀತಿ ಈ ಕಪ್ ಸೈಜ್ನ ದೊಡ್ಡದು ಮಾಡಬೇಕು ಮತ್ತು ಇವಾಗ ಇದು ಕರೆಕ್ಟಾಗಿ ಫಿಟ್ ಆಗೋ ಥರ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ಕ್ಲಿಯರಾಗಿ ತೋರಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ಕೊನೆ ತನಕ ನೋಡಿ, ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ಹಾಗೆ ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಹಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೆಳಗಡೆ ಕಾಣ್ತಾ ಇರುವಂಥ ಬೆಲ್ ಐಕನ್ನ ಟಚ್ ಮಾಡಿ, ಅದರಲ್ಲಿ ಆಲ್ ಅಂತ ಇರುತ್ತೆ, ಅದನ್ನು ಟಚ್ ಮಾಡಿ. ಮತ್ತು ನನ್ನ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನಾವು ಈ ಕಪ್ ಸೈಜು ನಾವು ಬ್ಲೌಸು ಸ್ಟಿಚ್ ಆಗಿರೋ ಬ್ಲೌಸ್ಗೆ ಸರಿ ಮಾಡಬೇಕು, ಸ್ವಲ್ಪ ದೊಡ್ಡ ಸೈಜ್ ಮಾಡಬೇಕು ಅನ್ನೋದಾದರೆ ಏನು ಮಾಡಬೇಕಂದ್ರೆ ಫಸ್ಟು ಇದನ್ನು ನಾವು ಈ ಪಟ್ಟಿ ಇರುತ್ತೆ ನೋಡಿ, ಹುಕ್ಸ್ ಪಟ್ಟಿ ಇರುತ್ತಲ್ಲ, ಇದನ್ನು ಫಸ್ಟು ರಿಮೂವ್ ಮಾಡ್ಕೋಬೇಕು. ಇದು ಪೂರ್ತಿ ರಿಮೂವ್ ಮಾಡಿನೇ ಸ್ಟಿಚ್ ಮಾಡಬೇಕಾಗುತ್ತೆ ಹುಕ್ಸ್ ಪಟ್ಟಿ. ಮತ್ತು ನಾವು ಹುಕ್ಸ್ ಹಾಕಿರ್ತೀವಲ್ಲ ಅದನ್ನು ರಿಮೂವ್ ಮಾಡಿ ಹುಕ್ಸ್ ಪಟ್ಟಿನ ರಿಮೂವ್ ಮಾಡ್ಕೊಳ್ಳೋಣ. ಮತ್ತು ನಾನು ಇದುವರೆಗೂ ತ್ರೀ ಹಂಡ್ರೆಡ್ಗೂ ಹೆಚ್ಚಿನ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಟೈಲರಿಂಗ್ಗೆ ಕಲಿಬೇಕು ಅಂತ ಇಂಟ್ರೆಸ್ಟ್ ಇರೋರಿಗೆ ಆ ವಿಡಿಯೋಗಳು ತುಂಬ ಯೂಸ್ ಆಗುತ್ತೆ. ಒಂದ್ಸಲ ನನ್ನ ಚಾನಲ್ಗೆ ಹೋಗಿ ನನ್ನ ವಿಡಿಯೋಗಳನ್ನ ನೋಡಿ, ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ ಫ್ರೆಂಡ್ಸ್. ಪೂರ್ತಿ ಬಿಚ್ಕೋಬೇಕು ಅಂತ ಏನಿಲ್ಲ, ನಮಗೆ ಇದು ಬೈಂಡಿಂಗ್ ಓಪನ್ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟನ್ನು ಬಿಚ್ಚಿದ್ರೆ ಸಾಕಾಗುತ್ತೆ. ಒಟ್ಟಲ್ಲಿ ಈ ಸಿಂಗಲ್ ಪಟ್ಟಿ ಉಕ್ಸ್ ಪಟ್ಟಿನ ಪೂರ್ತಿಯಾಗಿ ರಿಮೂವ್ ಮಾಡ್ಕೊಳ್ಳಿ. ಮತ್ತು ನಾನು ತುಂಬ ದಪ್ಪ ಇರೋರಿಗೆ, ಫ್ರಂಟ್ ಪಾರ್ಟು ತುಂಬಾ ದಪ್ಪ ಇರೋರಿಗೆ ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ನ ಮಾಡಿ ಸ್ಟಿಚಿಂಗ್ನ ಪರ್ಫೆಕ್ಟಾಗಿ ಮಾಡಬೇಕು ಅನ್ನೋದನ್ನು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಅದರದ್ದು ಮೇಲ್ಗಡೆ ಐ ಕಾರ್ಡಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ.
ನೀವು ಬ್ಲೌಸ್ ಕಟಿಂಗ್ನ ಮಾಡುವಾಗ ಎಷ್ಟು ಕರೆಕ್ಟಾಗಿ ಕಟಿಂಗ್ ಮಾಡ್ಕೊತೀರಾ ಸ್ಟಿಚಿಂಗ್ ಅಷ್ಟು ಕರೆಕ್ಟಾಗಿ ಬರುತ್ತೆ. ಕಟಿಂಗು ತಪ್ಪಾಗಿ ಮಾಡಿಕೊಂಡ್ರೆ ನಿಮಗೆ ಸ್ಟಿಚ್ಚು ನೀವು ಎಷ್ಟೇ ನೀಟಾಗಿ ಸ್ಟಿಚ್ ಮಾಡಿದ್ರೂ ಕೂಡ ಬ್ಲೌಸು ಪರ್ಫೆಕ್ಟಾಗಿ ಕೂರೋದಿಲ್ಲ. ಸೊ ಕಟ್ಟಿಂಗ್ನ ಕರೆಕ್ಟಾಗಿ ನೀಟಾಗಿ ಮಾಡ್ಕೊಳ್ಳಿ. ನಾನು ಎಲ್ಲ all size blouse cutting video, stitching video ಮತ್ತು dress cutting video, stitching video, almost ಲೇಡೀಸ್ಗೆ ಬ್ಲೌಸ್ಗೆ dress, uniform ಎಲ್ಲ ಕಟಿಂಗ್ ವಿಡಿಯೋ, ಡ್ರೆಸ್ ಸ್ಟಿಚಿಂಗ್ ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಒಂದು ಸಲ ಹೋಗಿ ನೋಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾನು ಈ ಸಿಂಗಲ್ ಪಟ್ಟಿನ, ಉಕ್ಸ್ ಪಟ್ಟಿನ ರಿಮೂವ್ ಮಾಡಿದ್ದೀನಿ. ಇವಾಗ ನಾವು ಈ ಸೈಡ್ ಇದೆಯಲ್ಲ, ಈ ಸೈಡನ್ನು ಪೂರ್ತಿ ಏನು ಬಿಚ್ಚೋದೇನು ಬೇಡ. ಈ ಬೈಂಡಿಂಗ್ ಅಟ್ಯಾಚ್ ಆಗಿದೆ ನೋಡಿ, ಇದನ್ನ ಬಿಚ್ಕೋಬೇಕಾಗುತ್ತೆ. ನಾನು ಬ್ಲೌಸ್ ಸ್ಟಿಚ್ ಮಾಡಿದ್ರೆ ಈ ರೀತಿ ಒಳಗಡೆಯಿಂದನೇ ಸ್ಟಿಚ್ ಮಾಡಿರ್ತೀನಿ, ಇದಕ್ಕೆ ಓವರ್ಲಾಕ್ ಅವಶ್ಯಕತೆ ಇರೋದಿಲ್ಲ. ನೋಡಿ ಈ ಥರ. ಮತ್ತು ಎಂಬ್ರಾಯ್ಡ್ರಿ ವಿಡಿಯೋಗಳು, ಎಂಬ್ರಾಯ್ಡ್ರಿ ಸ್ಟೈನ್ ಚೈನ್ ಸ್ಟಿಚ್ ಮಾಡೋದು ಹೇಗೆ ಅನ್ನೋದೆಲ್ಲ ಕೂಡ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಟೈಲರಿಂಗ್ ಕಲಿಬೇಕು ಅಂತ ಯಾರಿಗೆಲ್ಲ ತುಂಬ ಇಂಟ್ರೆಸ್ಟ್ ಇದೆ ಅವ್ರು ನನ್ನ ಚಾನಲ್ ನೋಡಿದ್ರೆ ಖಂಡಿತವಾಗಿಯೂ ನೀವು ಪರ್ಫೆಕ್ಟಾಗಿ ಟೈಲರಿಂಗ್ನ ಕಲಿಬೋದು ಅಂತ ಹೇಳ್ತೀನಿ. ನೋಡಿ, ಇವಾಗ ನಾನು ಇಷ್ಟು ರಿಮೂವ್ ಮಾಡ್ಕೊಂಡಿದ್ದೀನಿ. ನಿಮಗೆ ಕರೆಕ್ಟಾಗಿ ಗೊತ್ತಾಗಲಿಲ್ಲ ಅಂದರೆ ಈ ಪಾರ್ಟ್ ಪೂರ್ತಿನೇ ಸ್ಟಿಚ್ ಬಿಚ್ಕೊಂಬಿಡಿ. ಏಕೆಂದರೆ ಹೊಸದಾಗಿ ಟೈಲರಿಂಗ್ ಕಲ್ತಿರೋರಿಗೆ ಸ್ವಲ್ಪ ಅರ್ಥ ಆಗೋದಿಲ್ಲ. ಅದಕ್ಕೋಸ್ಕರ ನಾನು ನೋಡಿ ಈ ಸೈಡ್ನ ಬಿಚ್ಚಿ ರಿಮೂವ್ ಮಾಡಿ ನಿಮಗೆ ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಸ್ವಲ್ಪ ಕೆಲಸ ಜಾಸ್ತಿ ಅಂತ ಬಿಚ್ಚಕ್ಕೆ ಹೋಗಲಿಲ್ಲ ಅಷ್ಟೇ. ಬಟ್ ಇವಾಗ ನಿಮ್ಗೆ ಅರ್ಥ ಆಗಬೇಕು ಅಂದರೆ ಸೈಡ್ ಪೂರ್ತಿ ಬಿಚ್ಬಿಟ್ಟೆ ತೋರಿಸ್ಬೇಕು ಇದನ್ನು.
ಇದರಲ್ಲಿ ಎರಡು ಮೂರು ಸ್ಟಿಚ್ ಇದೆ, ಬಿಚ್ಕೊತೀನಿ ನಾನು. ನೋಡಿ, ಇವಾಗ ಸೈಡು ಸ್ಟಿಚ್ನ ರಿಮೂವ್ ಮಾಡ್ಕೊಂಡು ಈ ಬೈಂಡಿಂಗ್ ಅಟ್ಯಾಚ್ ಮಾಡಿದ್ವಲ್ಲ, ಇದು ಪೂರ್ತಿ ನಾನು ತೆಗ್ದಿದ್ದೀನಿ. ಇವಾಗ ನಾವು ಕಪ್ ಸೈಜ್ ಯಾವ ರೀತಿ ದೊಡ್ಡದು ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಈ ಸ್ಟಿಚ್ ಮಾಡಿರ್ತೀವಲ್ಲ ನಾವು ಡಾಟ್ಸು, ಈ ಡಾಟ್ಸ್ನು ರಿಮೂವ್ ಮಾಡ್ಕೊಳ್ಳೋಣ. ಬ್ಲೌ ಬ್ಲೌಸ್ನ ಹೊಲ್ದ್ಬಿಡ್ಬೋದು. ಈ ರೀತಿ ಕರೆಕ್ಟ್ ಆಗಲಿಲ್ಲ, ಫಿಟ್ಟಿಂಗ್ ಸರಿ ಆಗಲಿಲ್ಲ ಅಂದರೆ ಬಿಚ್ಚಿ ಆಲ್ಟ್ರೇಷನ್ ಮಾಡೋದು ತುಂಬ ಕಷ್ಟ. ಸೊ ನೀವು ಕಟ್ಟಿಂಗ್ ಸ್ಟಿಚಿಂಗ್ ಮಾಡುವಾಗಲೇ ನೋಡಿಕೊಂಡು ನೀಟಾಗಿ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಪೂರ್ತಿ ಇದನ್ನು ಬಿಚ್ಚಿದ್ದೀನಿ. ಇವಾಗ ಯಾವ ರೀತಿ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಇದು ಸೇಮ್ ಪೀಸ್ ಇದ್ದರೆ ನಿಮ್ಮ ಹತ್ರ ಸೇಮ್ ಪೀಸೇ ತಗೊಳ್ಳಿ. ಒಂದು ವೇಳೆ ಹೊಲಿದು ತುಂಬ ತುಂಬ ದಿನ ಆಗಿದೆ, ಇದ್ರದ್ದು ಯಾವುದೇ ಪೀಸ್ ಇಲ್ಲ ಅಂತಂದರೆ ಇದಕ್ಕೆ ಕಲರ್ ಯಾವುದು ಅಡ್ಜಸ್ಟ್ ಆಗುತ್ತೆ ಆ ಥರ ಪೀಸೇ ತಗೊಳ್ಳಿ. ಇಲ್ಲ ಸ್ವಲ್ಪ ತಿಕ್ಕಾಗಿರುವಂಥ ಲೈನಿಂಗ್ ಬಟ್ಟೆ ಆದರೂ ಪರವಾಗಿಲ್ಲ, ಲೈನಿಂಗ್ನೇ ಡಬಲ್ ಫೋಲ್ಡಿಂಗ್ ಮಾಡಿ ಬೇಕಿದ್ರೆ ಮಾಡ್ಕೋಬೋದು. ನಾನು ಈ ರೀತಿ ಪೀಸ್ನ ತಗೊಂಡಿದ್ದೀನಿ. ನೋಡಿ, ಈ ಪೀಸ್ ಮೇಲೆ ನಾವಿಲ್ಲಿ ರಿಮೂವ್ ಮಾಡ್ಕೊಂಡ್ವಲ್ಲ ಬಟ್ಟೆ, ಇದನ್ನು ಈ ರೀತಿ ಇಟ್ಕೋಬೇಕು. ಇಟ್ಕೊಂಡು ಒಂದು ಗುಂಡು ಪಿನ್ ಏನಾದರೂ ಹಾಕೊಳ್ಳಿ ಈ ರೀತಿ. ಇವಾಗ ಇದೇನಿದೆ ಅದೇ ಸೇಮು ಮಾರ್ಕ್ ಮಾಡ್ಕೊಳ್ಳಿ ಈ ರೀತಿ. ನಮಗೆ ಪೂರ್ತಿ ಇದಿಷ್ಟಕ್ಕೂ ಮಾರ್ಕ್ ಅವಶ್ಯಕತೆ ಇರೋದಿಲ್ಲ. ನೋಡಿ, ಇಲ್ಲಿ ತನಕ ಮಾಡ್ಕೊಡ್ರಿ ಸಾಕು. ಇಲ್ಲಿಂದ ನೋಡಿ ಈ ಜಾಗದಿಂದ ನಮಗೆ ಒಂದು ಐದು ಆರು ಇಂಚಿಗೆ ಸಾಕಾಗುತ್ತೆ. ಆರು ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ ಇಷ್ಟು. ಈ ಮಾರ್ಕ್ ಆದಮೇಲೆ ನಾವು ನಮಗೆ ಎಷ್ಟು ದೊಡ್ಡದು ಬೇಕಾಗುತ್ತೆ ಕಪ್ ಸೈಜ್, ಇವಾಗ ಒಂದು ಎರಡು ಇಂಚು ದೊಡ್ಡದು ಬೇಕಾಗುತ್ತೆ ಅಂದ್ಕೊಳ್ಳಿ. ನಾನು ಎರಡೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊತೀನಿ, ಪೂರ್ತಿ ಎರಡೂವರೆ ಇಂಚು. ಇಲ್ಲ ಆರು ಇಂಚು ತನಕ ತಗೊಂಡಿದ್ವಲ್ಲ ಅಲ್ಲಿ ತನಕನೇ ಸಾಕು. ಇವಾಗ ನೋಡಿ, ಇಲ್ಲಿ ಶೇಪ್ ಬಂದಿದೆ ಅಲ್ವಾ, ಇದು ಯಾವ ರೀತಿ ಶೇಪ್ ಕೊಟ್ಟಿದ್ವಿ ಅದೇ ರೀತಿ ಇಲ್ಲೂ ಕೂಡ ಈ ಥರ ಎರಡೂವರೆ ಇಂಚ್ ಒಟ್ಟಲ್ಲಿ ಈ ಗ್ಯಾಪು ಎರಡೂವರೆ ಇಂಚು ಪೂರ್ತಿ ಇಲ್ಲಿಂದ ಕೊನೆ ತನಕನೂ ಎರಡೂವರೆ ಇಂಚ್ ಬರೋ ಥರ ಕಟ್ ಮಾಡ್ಕೊಳ್ಳೋಣ ಪೀಸ್ನ. ಮತ್ತು ನಾನು ಈ ಬ್ಲೌಸು ಸ್ಟಿಚಿಂಗ್ ಆದಮೇಲೆ ರಿಂಕಲ್ಸ್ ಪ್ರಾಬ್ಲಮ್ಗೆ ಯಾವ ರೀತಿ ರಿಂಕಲ್ಸ್ ಬರೋದನ್ನು ಸರಿ ಮಾಡ್ಕೋಬೇಕು ಅನ್ನೋದು ವಿಡಿಯೋ ಹಾಕಿದ್ದೀನಿ ಫ್ರೆಂಡ್ಸ್. ಅದು ನಾನು ಈ ವಿಡಿಯೋ ಕೊನೆಯಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಅದರಲ್ಲಿ ತುಂಬ ಕ್ಲಿಯರಾಗಿ ತೋರಿಸ್ಕೊಟ್ಟಿದ್ದೀನಿ ರಿಂಕಲ್ಸ್ ಪ್ರಾಬ್ಲಮ್ನ ಯಾವ ರೀತಿ ಕ್ಲಿಯರ್ ಮಾಡ್ಕೋಬೇಕು ಅನ್ನೋದನ್ನು. ನೋಡಿ, ಈ ಥರ ಪೀಸ್ನ ನಾವು ಎರಡು ಪೀಸ್ನ ಕಟ್ ಮಾಡ್ಕೋಬೇಕು ಎರಡೂ ಕಡೆಗೆ. ಕಟ್ ಮಾಡ್ಕೊಂಡಾದ್ಮೇಲೆ ಇದಕ್ಕೂ ಲೈನಿಂಗ್ ಅಟ್ಯಾಚ್ ಬೇಕಾದರೆ ಮಾಡ್ಕೊಳ್ಳಿ, ಲೈನಿಂಗ್ ಬ್ಲೌಸ್ ಆದರೆ ಲೈನಿಂಗ್ ಅಟ್ಯಾಚ್ ಮಾಡ್ಕೋಬೇಕಾಗುತ್ತೆ. ನಾನು ಇದೇ ಪೀಸ್ನ ಬೇಕಿದ್ರೆ ಎರಡು ಅಟ್ಯಾಚ್ ಮಾಡ್ಕೊಂಡ್ಬಿಡ್ತೀನಿ ಇವಾಗ. ಇವಾಗ ನಾನು ಇದೇ ಥರ ಎರಡು ಪೀಸ್ನ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಇಲ್ಲಿ ರಿಮೂವ್ ಮಾಡಿದ್ದೀವಿ ನೋಡಿ, ಇದಕ್ಕೆ ಈ ಥರ ಮೇಲೊಂದು ಕೆಳಗಡೆ ಒಂದು. ಈ ರೀತಿ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ ಈ ಕಚ್ಚ ಎಲ್ಲ ಜಾಸ್ತಿ ಕಾಣಿಸಿದ್ರೆ ಬ್ಲೌಸ್ ಅಷ್ಟು ಫಿ ಚೆನ್ನಾಗಿ ಕಾಣಿಸೋದಿಲ್ಲ, ಮತ್ತು ಒಳಗಡೆ ವೇರ್ ಮಾಡಿದಾಗ ಚುಚ್ ಚುಚ್ಚದಂಗೆ ಆಗುತ್ತೆ ಬಟ್ಟೆ. ಸೊ ಅದಕ್ಕೆ ನಾನು ಈ ರೀತಿ ಸ್ಟಿಚ್ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಮೇಲ್ಗಡೆಯಿಂದ ಒಂದು ಈ ಥರ ಸ್ಟಿಚ್ ಮಾಡ್ಕೊಳ್ಳೋಣ.
ನೋಡಿ, ಇವಾಗ ಈ ರೀತಿ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಇವಾಗ ನಮಗೆ ಬೈಂಡಿಂಗ್ ಅಟ್ಯಾಚ್ ಮಾಡಬೇಕು ಅಂದರೆ ಇದು ಈ ಥರ ಲೆವೆಲ್ ಆಗಿ ಬರಬೇಕು. ಸೊ ಇಲ್ಲಿಂದ ನೋಡಿ ಈ ರೀತಿ ಮಾರ್ಕ್ ಹಾಕೊಂಡು ಇದ್ರ ನೇರಕ್ಕೆ ನಾವು ಈ ಪೀಸ್ನ ಕಟ್ ಮಾಡ್ಕೊಳ್ಳೋಣ ಈ ಥರ. ನೋಡಿ, ಈ ರೀತಿ ಇದು ಈ ಥರ ಆದಮೇಲೆ ನಾವು ಇವಾಗ ಇಲ್ಲಿ ಒಂದು ಡಾಟ್ಸ್ ಇಡೋಣ. ಆಗಲೇ ಡಾಟ್ಸ್ ಬಿಚ್ಚಿದ್ವಲ್ಲ ಅದನ್ನು ಇವಾಗ ಇದಕ್ಕೆ ಬೈಂಡಿಂಗ್ನ ಅಟ್ಯಾಚ್ ಮಾಡ್ಕೊಳ್ಳೋಣ. ಈ ಥರ ಬೈಂಡಿಂಗ್ ಅಟ್ಯಾಚ್ ಮಾಡಿದ್ರೆ ಕಚ್ಚಾ ಮೇಲ್ಗಡೆ ಕಾಣಿಸೋದಿಲ್ಲ, ಫಿನಿಶಿಂಗು ತುಂಬ ನೀಟಾಗಿ ಬರುತ್ತೆ. ಈ ರೀತಿ ಫೋಲ್ಡ್ ಮಾಡಿಕೊಂಡು ನಾನು ಈ ಫ್ರಂಟ್ ಪಾರ್ಟ್ನ ಯಾವ ರೀತಿ ಡಾಟ್ಸ್ ಹಿಡಿಯೋದು ಮತ್ತು ಬೈಂಡಿಂಗ್ ಅಟ್ಯಾಚ್ ಮಾಡೋದು ಅನ್ನೋದನ್ನು ಕೂಡ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಅದರದ್ದು ನಾನು ಈ ವಿಡಿಯೋ ಕೊನೆಯಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ ಫ್ರೆಂಡ್ಸ್. ಈ ಬೈಂಡಿಂಗ್ನ ಪೂರ್ತಿ ಈ ಥರ ಅಟ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇಲ್ಲಿ ಡಾಟ್ಸ್ ಹಿಡಿದಿವಲ್ಲ ನಾವು, ಈ ಥರ ಒಂಚೂರು ಫೋಲ್ಡ್ ಮಾಡಿಕೊಂಡು ಈ ರೀತಿ ಫೋಲ್ಡ್ ಮಾಡಿ ಇಟ್ಕೊಂಡು ಹೊಲ್ಕೊಳ್ಳಿ. ಅವಾಗ ಅದು ಎಳ್ದಂಗೆ ಆಗೋದಿಲ್ಲ, ಬ್ಲೌಸು ನೀಟಾಗಿ ಬರುತ್ತೆ. ಫ್ರೆಂಡ್ಸ್, ಇಷ್ಟು ಕ್ಲಿಯರಾಗಿ ಯಾರು ಬ್ಲೌಸು ಅಂದರೆ ಈ ರೀತಿ ಆಲ್ಟ್ರೇಷನ್ ಮಾಡೋದಿಲ್ಲ, ಅಷ್ಟು ಕ್ಲಿಯರಾಗಿ ಯಾರು ತೋರಿಸ್ಕೊಡೋದಿಲ್ಲ. ನಾನು ಅಷ್ಟು ಕ್ಲೀನಾಗಿ ಕ್ಲಿಯರಾಗಿ ನಿಮಗೆ ಹೇಳ್ಕೊಟ್ಟಿದ್ದೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ನನ್ನ ವಿಡಿಯೋನ ಶೇರ್ ಮಾಡಿ. ಮತ್ತು ಈ ವಿಡಿಯೋದಿಂದ ನಿಮ್ಗೆ ಏನಾದರೂ ಯೂಸ್ಫುಲ್ ಆಗಿದ್ರೆ ಒಂದು ಕಮೆಂಟ್ಸ್ ಮಾಡಿ ತಿಳಿಸಿ. ನೋಡಿ, ಇವಾಗ ಬೈಂಡಿಂಗ್ನ ನಾನು ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದು ಕಲರ್ ಚೇಂಜ್ ಆಗಿದೆ. ನಿಮಗೆ ಸೇಮ್ ಕಲರ್ ಸಿಕ್ಕರೆ ಸೇಮ್ ಕಲರ್ ಹಾಕ್ಕೊಳ್ಳಿ, ಸಿಗಲಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ. ಬ್ಲೌಸು ಪರ್ಫ್ ಕರೆಕ್ಟಾಗಿ ಬರಬೇಕು ಅಂದರೆ ಈ ರೀತಿ ಸ್ವಲ್ಪ ಅಡ್ಜಸ್ಟ್ ಆಗೋ ಪೀಸ್ನ ಹಾಕೋಬೋದು.
ಇವಾಗ ಇದು ದೊಡ್ಡದಾಗಿರುತ್ತಲ್ವ, ಸೊ ನಾವು ಬೈಂಡಿಂಗ್ ಈ ಸಿಂಗಲ್ ಪಟ್ಟಿ ಅಂದರೆ ಉಕ್ಸ್ ಪಟ್ಟಿ ಕೂಡ ಇನ್ನೂ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಜಾಸ್ತಿ ಪೀಸ್ನ ಅಟ್ಯಾಚ್ ಮಾಡಿಕೊಂಡು ಸ್ಟಿಚ್ ಮಾಡ್ಕೊಳ್ಳಿ. ಈಗ ನೋಡಿ, ಕಪ್ ಸೈಜು ಎರಡು ಇಂಚು ದೊಡ್ಡದಾಗಿದೆ. ಇದನ್ನು ವೇರ್ ಮಾಡಿದ್ರೆ ಕರೆಕ್ಟ್ ಆಗುತ್ತೆ. ನೋಡಿ, ಈ ಸೈಡ್ ತೋರಿಸ್ತೀನಿ. ನೋಡಿ, ಈ ಸೈಡ್ ಕಪ್ ಸೈಜು ಎಷ್ಟು ಚಿಕ್ಕದಿದೆ, ಇಲ್ಲಿ ನೋಡಿದ್ರೇ ಗೊತ್ತಾಗುತ್ತೆ. ಉಕ್ಸ್ ಪಟ್ಟಿ ನೋಡಿ, ಎರಡು ಇಂಚು ಈ ಫ್ರಂಟು ಲೆಂತ್ ಜಾಸ್ತಿ ಆಯಿತು, ಲೆಂತ್ ಜಾಸ್ತಿ ಮತ್ತು ಇದು ಸೈಜು ಕೂಡ ಅಗಲ ಆಗಿರುತ್ತೆ ನಮಗೆ. ಇವಾಗ ಕಪ್ ಸೈಜು ದೊಡ್ಡದು ಬೇಕು ಅನ್ನೋರಿಗೆ ಈ ರೀತಿ ಈ ರೀತಿ ನೀವು ರೆಡಿ ಮಾಡಿಕೊಟ್ರೆ ಅವ್ರು ವೇರ್ ಮಾಡಿದಾಗ ಕರೆಕ್ಟಾಗಿ ಆಗುತ್ತೆ ಬ್ಲೌಸು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಒಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಸಿಗೋಣ. Thank you for watching.